ಹೂವಿನ ಬಾಣದಂತೆ. ಥೂ, ಇವನೇ ಅವ್ನ ಗುರು ಹಿಂಗೆ ಇಣ್ಕಾಗ್ತಾವನೆ. ನಮ್ಮಮ್ಮಗೆ ಹೇಳಿದೆ ಫಸ್ಟ್ ಕರ್ಟನ್ಗಳು ತಗೋಣ ಅಂತ, ಹೊಸ ಮನೆ ಆಮೇಲೆ ತಗೋಣ ಆಮೇಲೆ ತಗೋಣ. ಇವಾಗ ನೋಡಿ ಹೆಂಗ್ ಇಣ್ಕಾಗ್ತಾವ್ರೆ. ಎಲ್ಲಪ್ಪ ತಗೊಳ್ಳೋದು? ಹಾ, MK ಗ್ಯಾಲರಿಲಿ ಒಳ್ಳೆ ಕ್ವಾಲಿಟಿ ಇರುವಂಥ ಕರ್ಟನ್ಸ್ಗಳು ಸಿಗುತ್ತೆ, ಮನೆಗೆ ಬೇಕಾಗಿರೋ ಐಟಮ್ಗಳು ಸಿಗುತ್ತೆ, ಅಲ್ಲೇ ತಗೋಣ. ಎಸ್ ಹೌದು, ಇದೇ ನೋಡ್ರಿ MK galleries. So ಇಲ್ಲೇ ಆರ್ಥೋ ಮ್ಯಾಟ್ರಸ್ ಎಲ್ಲರೂ ಕೂಡ ಸಿಗುತ್ತೆ. ಬನ್ನಿ ಯಾವ್ಯಾವ ತರ ಸಿಗುತ್ತೆ ಅಂತ ತೋರಿಸ್ತೀನಿ. ಸೊ ನನ್ನ ಮನೆಗಂತೂ ತುಂಬಾನೇ ಥಿಂಗ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಚಾಯ್ಸ್ ಮಾಡಿರೋದು ಚಿಕ್ಕಪೇಟೆಯಲ್ಲಿ ಇರುವಂತ MK galleries. ನಿಜವಾಗ್ಲೂ ಇಲ್ಲಿ ತುಂಬಾ ಐಟಮ್ ಸಿಗುತ್ತೆ, ಬನ್ನಿ ಏನೇನು ಸಿಗುತ್ತೆ ಅಂತ ತೋರಿಸ್ತೀನಿ. ಸರ್ ನಮಸ್ತೆ ಸರ್, ಏನ್ ಸರ್ ನಿಮ್ಮ ಅಂಗಡಿ ಇಷ್ಟೊಂದು ಪಾಪ್ಯುಲೇಟ್ ಆಗ್ತಿದೆ? ಎಲ್ಲಿ ಕೇಳಿದ್ರು ನಿಮ್ಮ ಅಂಗಡಿದೆ ಪಾಪ್ಯುಲೇಟಿ. ನಮ್ಮ ಫ್ರೆಂಡ್ ಅಂತೂ ಇಲ್ಲೇ ಬಂದು ಎಲ್ಲಾನು ಪರ್ಚೇಸ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಿಮ್ಮ ಅಂಗಡಿನ ನಾನು ಹುಡ್ಕೊಂಡ್ ಬಂದಿದ್ದೀನಿ.
ಎಕ್ಸಾಕ್ಟ್ಲಿ.
ಸರ್ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸೋಣ ಅಂತ. ಅಂತ ಸ್ಪೆಷಾಲಿಟಿ ಏನಿದೆ ಸರ್, ಕ್ವಾಲಿಟಿ ವೈಸ್ ಕಂಡು ಏನಿದೆ ಸರ್ ನಿಮ್ಮ ಹತ್ರ?
ನಮ್ಮದು ಹೋಲ್ಸೇಲ್ ಸ್ಟೋರ್ ಇದೆ, ನಾವೆಲ್ಲ ಕ್ವಾಂಟಿಟಿಯಲ್ಲಿ ಪರ್ಚೇಸ್ ಮಾಡ್ತೀವಿ. ಸೊ ಕ್ವಾಂಟಿಟಿ ಪ್ರೈಸಲ್ಲೇ ನಾವು ಸೇಲ್ ಹೋಲ್ಸೇಲ್ ರೇಟ್ಗೆ ಕೊಡ್ತೀವಿ.
ಓಕೆ,
ನಮ್ಮ ಹತ್ರ ಎಲ್ಲ ವೆರೈಟಿಗಳು ಸಿಗುತ್ತೆ. ಮ್ಯಾಟ್ರಸಸ್ ತೊಗೊಳ್ಳಿ, wallpapers, blinds, readymade curtains, customise curtains ಮಾಡಿಸ್ಕೊಡ್ತೀವಿ.
ಓಹೋ,
ಬೆಡ್ಶೀಟ್ಸು, ಕಂಫರ್ಟರು ಎಲ್ಲ ವೆರೈಟಿ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ at wholesale price.
Wholesale price ಅಲ್ಲಿ.
Wholesale price.
Oh super sir. So ಇವಾಗ ಕಸ್ಟಮರ್ ಬಂದ್ಬಿಟ್ಟು ಈ ತರ ಡಿಸೈನ್ ಅಲ್ಲೇ ಬೇಕಂದ್ರೂ ಕೂಡ ಮಾಡ್ಕೊಡ್ತೀರಾ ನೀವು?
ಹೌದು, ಯಾವ ಥರ ಡಿಸೈನ್ಸ್ ಬೇಕು ಎಲ್ಲ ಥರ ನಾವು ಮಾಡಿಸ್ಕೊಡ್ತೀವಿ ಕರ್ಟನ್ಸಲ್ಲಿ.
ಸೂಪರ್ ಸರ್, ಬನ್ನಿ ಸರ್, ತೋರ್ಸ್ ಬನ್ನಿ.
ಬನ್ನಿ, ನಮ್ಮ ಸ್ಟಾಫ್ಸು ನಿಮಗೆ ಎಲ್ಲ ಏನೇನು ವೆರೈಟೀಸ್ ಇದೆ ಎಲ್ಲ ಐಟಮ್ ಟು ಐಟಮ್ ನಿಮಗೆ ಡಿಸ್ಪ್ಲೇಲಿ ತೋರಿಸ್ತಾರೆ. ಬನ್ನಿ.
Okay sir, thank you.
Free free free. ಇದು ತೊಗೊಂಡ್ರೆ ಇದು ಫ್ರೀ. ಇದು ನೋಡಿ, ಪ್ರೀಮಿಯಂ ರೇಂಜ್ ಇರೋದು ಕ್ಲಾವಿಕ್ದು ಇದೆ, buy one get one free on MRP. ನೋಡಿ, ಪ್ರೀಮಿಯಂ ರೇಂಜ್ ಇರೋದು. ಕಿಂಗ್ ಸೈಜ್ ಬೆಡ್ಶೀಟ್ ಇದೆ, ಡಬಲ್ ಇದೆ, ಸಿಂಗಲ್ ಇದೆ. ಬೆಡ್ಶೀಟ್ ಸಿಗುತ್ತೆ, ಬ್ಲಾಂಕೆಟ್ಸ್ ಇದೆ, ಸೋಫಾ ಕವರ್ಸ್ ಇದೆ, ಟವಲ್ಸ್ ಇದೆ, ಎಲ್ಲ ಪ್ರಾಡಕ್ಟ್ ಸಿಗತ್ತೆ. ತುಂಬ ವೆರೈಟೀಸ್ ಇದೆ, ಬನ್ನಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಬರೀ ಸ್ಟಾರ್ಟಿಂಗ್ ಕರ್ಟನ್ಸ್ ಇದೆ, 100 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಡಿಸೈನ್ಸ್ ಇದೆ, 5 ಕಲರ್ಸ್ ಇದೆ. ನೋಡಿ, ಈ ಥರ ತುಂಬ ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಪ್ರೀಮಿಯಂ. ಇದು ಒಂದಿದೆ ನೋಡಿ, ನೆಟ್ಟೆಡಲ್ಲಿ ಇರೋದು, ವಿತ್ ಲೈನಿಂಗ್ ಇರೋದು, ಡಬಲ್ ಲೇಯರ್ ಇರೋದು. ಒಂದೇ ಪೈಪಲ್ಲಿ ಡಬಲ್ ಲೇಯರ್ ಮಾಡಿಸ್ಬೋದು. ಈ ಥರ ಪ್ರೈಸ್ ಇದು 450 ಸ್ಟಾರ್ಟಿಂಗ್, 450 ಇದೆ, 300 ರುಪೀಸು. ಈ ಥರ ವೆಲ್ವೆಟ್ದು ಬೇಕಾ? ವೆಲ್ವೆಟ್ ಇದೆ, ವೆಲ್ವೆಟ್ ಮೇಲೆ ಎಂಬೋಸ್ ಇರೋದು. ಇದರಲ್ಲಿ ಕಲರ್ಸ್ ಬೇಕಾ? ಕಲರ್ಸ್ ಇದೆ, 5 ಕಲರ್ಸ್ ಇದೆ. ಈ ಟೈಪ್ಸಲ್ಲಿ ಬ್ಲೂ ಇದೆ, ಗ್ರೇ ಕಲರ್ಸ್ ಇದೆ, ವೈನ್ ಕಲರ್ಸ್ ಇದೆ, ತುಂಬ ಪ್ಯಾಟರ್ನ್ಸ್ ಇದೆ. ಮತ್ತು ಈ ಟೈಪ್ಸಲ್ಲಿ ಹಾಫ್ ಡಿಸೈನ್ಸ್ ಇದೆ, ಹಾಫ್ ಎಂಬೋಸ್ ಇರೋದು. ನೋಡಿ, ಈ ಟೈಪ್ಸಲ್ಲಿ ಕಲರ್ಸ್, ಹಾಫ್ ಡಿಸೈನ್ಸ್ ಇದೆ, ಹಾಫ್ ಪ್ಲೇನ್ ಇರೋದು. ಮತ್ತು ಈ ಟೈಪ್ಸಲ್ಲಿ tree designs, jute pattern ಮೇಲೆ ಟ್ರೀ ಡಿಸೈನ್ಸ್ ಇದೆ ನೋಡಿ. ಅದರಲ್ಲಿ 4 to 5 colours ಇದೆ ನೋಡಿ. ಈ ಟೈಪ್ಸಲ್ಲಿ ಈ ಥರ ಡಿಜಿಟಲ್ ಪ್ರಿಂಟ್ಸಲ್ಲಿ ನ್ಯೂ ಕರ್ಟನ್ಸ್ ಬಂದಿರೋದು ನೋಡಿ. ಈ ಟೈಪ್ಸಲ್ಲಿ ಕಲರ್ಸ್ ಬೇಕಾ? ಕಲರ್ಸ್ ಇದೆ ನೋಡಿ. ಈ ಟೈಪ್ಸಲ್ಲಿ ಈ ಟೈಪ್ಸಲ್ಲಿ ನೆಟ್ಟೆಡ್ ಬೇಕಾ? ನೆಟ್ಟೆಡ್ ಇದೆ, ಬರೀ 180 ರೂಪೀಸ್. ಈ ಟೈಪ್ಸಲ್ಲಿ 180 rupees. Colours 4 to 5 colours available ಇದೆ. ವೈಟ್ ಬೇಕಾ? ವೈಟ್ ಇದೆ.
ಗ್ರೇ ಬೇಕಾ ಗ್ರೇ ಇದೆ. ಹಾಂ, ಈ ಟೈಪ್ಸಲ್ಲಿ ನ್ಯೂ ಕರ್ಟನ್ ಇದೆ, thread curtain only for 150 rupees. ತುಂಬ ನೋಡಿ ಮಲ್ಟಿ ಕಲರ್ಸ್ ಇದೆ, ಹಾರ್ಟ್ ಶೇಪ್ಸ್ ಇದೆ, ಒಂದೇ ಕಲರ್ ಬೇಕಾ ಒಂದೇ ಕಲರ್ ಇದೆ. ಈ ಟೈಪ್ಸಲ್ಲಿ ನೋಡಿ ನೋಡಿ ಇವು ನ್ಯೂ ಥ್ರೆಡ್ ಕರ್ಟನ್ಸ್ ಇದೆ, ಇಲ್ಲಿ ಇಲೇಸಿ ಇರೋದು. ಈ ಟೈಪ್ಸಲ್ಲಿ ಅಕ್ರೋಟ್ ಬೇಕಾ ಅಕ್ರೋಟ್ ಇದೆ. ಈ ಟೈಪ್ಸಲ್ಲಿ ಕ್ರಿಸ್ಟಲ್ ಬೇಕಾ ಕ್ರಿಸ್ಟಲ್ ಇದೆ. ಈ ಥರ ವುಡನ್ ಇರೋದು ಈ ಟೈಪ್ಸಲ್ಲಿ. ಈ ಥರ ಇದು ಕಲರ್ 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 ಬೇಕಾ ಕಲರ್ ಇದೆ. ಈ ಟೈಪ್ಸಲ್ಲಿ ನೋಡಿ ಎಲ್ಲ ಫ್ಯಾಷನ್ ನ್ಯೂ ಕರ್ಟನ್ಸ್ ಇರೋದು. ಬಾದಾಮಿ ಬೇಕಾ ಬಾದಾಮಿ ಇದೆ ಈ ಟೈಪ್ಸಲ್ಲಿ ನೋಡಿ. ಹಾರ್ಟ್ ಶೇಪ್ ಬೇಕಾ ಹಾರ್ಟ್ ಶೇಪ್ ಇದೆ ಈ ಟೈಪ್ಸಲ್ಲಿ. ಕಾಜು ಬೇಕಾ ಕಾಜು ಇದೆ ಇಲ್ಲೂ ನೋಡಿ. ಇದು ಗೇಟ್ ಬೇಕಾ ಗೇಟ್ ಇದೆ. ಥರ ಓವರ್ಕೆ ತೋರಿಸಿ ಮಲ್ಟಿ ಕಲರ್ಸ್ ಇದೆ ಈ ಟೈಪ್ಸಲ್ಲಿ ಗೇಟ್ ಇರೋದು. ನೋಡಿ ಕಂಫರ್ಟರ್ ಸೆಟ್ ಇದೆ, ಇದು ಕಂಫರ್ಟರ್ ಇರೋದು. ಈ ಥರ ಫುಲ್ ಸೆಟ್ ಬೇಕಾ ಫುಲ್ ಸೆಟ್ ಇದೆ. 2 ಪಿಲೋ ಕವರ್ಸ್, 1 ಬೆಡ್ಶೀಟ್. ಇದು ರಿವರ್ಸಬಲ್ ಇರೋದು ಕಂಫರ್ಟರ್, 2 ಸೈಡ್ನ ಯೂಸ್ ಮಾಡಿಸ್ಬೋದು. ಇದು ಪ್ರೀಮಿಯಂ ರೇಂಜ್ ಇರೋದು, ಬ್ಲ್ಯಾಕ್ ಗೋಲ್ಡ್ ಕಂಪನಿ ಇದೆ ನೋಡಿ ಈ ಟೈಪ್ಸಲ್ಲಿ.
All season comfort.
All season comforter. ಒಂದು ಕಲರ್ಸ್ ಇದೆ ನೋಡಿ, ತುಂಬ ಪ್ಯಾಟರ್ನ್ಸ್ ಇದೆ, ತುಂಬ ಕಲರ್ಸ್ ಇದೆ ನೋಡಿ ಈ ಟೈಪ್ಸಲ್ಲಿ. ಎಲ್ಲ ವೆರೈಟೀಸ್ ಸಿಗತ್ತೆ ನೋಡಿ ಈ ಟೈಪ್ಸಲ್ಲಿ. ನೋಡಿ ಮೇಡಮ್ ಎಷ್ಟೊಂದು ಡಿಸೈನ್ಸ್ ಇದೆ ನೋಡಿ ಈ ಟೈಪ್ಸಲ್ಲಿ, ತುಂಬ ಡಿಸೈನ್ಸ್ ಇದೆ, ತುಂಬ ಪ್ಯಾಟರ್ನ್ಸ್ ಇದೆ. ಇದು ನೋಡಿ ಯೋಗ ಮ್ಯಾಟ್ಸ್ ಇದೆ, ಇದು ಕಲರ್ಸ್ ಬೇಕಾ ಕಲರ್ಸ್ ಇದೆ ನೋಡಿ. ನೋಡಿ ಕಲರ್ಸ್ ಇದೆ ಈ ಟೈಪ್ಸಲ್ಲಿ. ಇದು ನೋಡಿ ಎಷ್ಟೋ ಒಂದು ಲ್ಯಾಟೆಕ್ಸ್ ಪಿಲೋ ಇದೆ, ತುಂಬ ಚೆನ್ನಾಗಿದೆ ನೋಡಿ, ತುಂಬ ಸಾಫ್ಟ್ ಇದೆ. ಈ ಥರ ನೋಡಿ ಕಲರ್ಸ್ ಬೇಕಾ ಕಲರ್ಸ್ ಇದೆ ಈ ಟೈಪ್ಸಲ್ಲಿ, ವೆರೈಟೀಸ್ ಇದೆ ನೋಡಿ ಈ ಟೈಪ್ಸಲ್ಲಿ. ಸ್ಲಿಪ್ ವೆಲ್ದು ಇದೆ,
Orthopedic pillow.
ಇದು ಆರ್ಥೋಪೆಡಿಕ್ ಪಿಲೋ ತುಂಬ ನೋಡಿ ಈ ಟೈಪ್ಸಲ್ಲಿ. ನೋಡಿ ಇದು 90 ರುಪೀಸ್ನ ಸ್ಟಾರ್ಟಿಂಗ್ ಇದೆ. ಸೋಫಾ ಕವರ್ ಕಲರ್ಸ್ ಬೇಕಾ ಕಲರ್ಸ್ ಇದೆ ಈ ಟೈಪ್ಸಲ್ಲಿ. ಬ್ಲೂ ಇದೆ ಈ ಟೈಪ್ಸಲ್ಲಿ ಕಲರ್ಸ್ ಇದೆ. ಇದು ನೋಡಿ ಆ್ಯಂಟಿ ಸ್ಕಿಡ್ ರೆಬಿಟ್ ಫರ್ ಬೇಕಾ ರೆಬಿಟ್ ಫರ್ ಇದೆ. ಸೋಫಾ ಮೇಲೆ ಬರೀ ಸಿಟ್ಟಿಂಗ್ ಮಾತ್ರನ ಈ ಟೈಪ್ಸಲ್ಲಿ. ಬ್ಯಾಕ್ ಸೈಡಲ್ಲಿ ಡಾಟ್ ಬರುತ್ತೆ, ಜರ್ಗಲ್ಲ ಆ್ಯಂಟಿ ಸ್ಲಿಪ್ ಇರೋದು, ರಬ್ಬರ್ ಬ್ಯಾಕಿಂಗ್ ಇದೆ. ಇನ್ನು 100 ರುಪೀಸ್ದು ಬೇಕಾ ಇದು 100 ರುಪೀಸ್ದು ನೋಡಿ. ಕ್ರೀಮ್ ಕಲರ್ ಇದೆ, ರೆಡ್ ಕಲರ್ ಇದೆ, ಗ್ರೇ ಕಲರ್ ಇದೆ, ಬ್ಲೂ ಕಲರ್ ಇದೆ. ಈ ಥರ ನೋಡಿ ಜೂಟಲ್ಲಿ ನ್ಯೂ ಪ್ಯಾಟರ್ನ್ಸ್ ಇದೆ. ಆ್ಯಂಟಿ ಸ್ಕಿಡಲ್ಲಿ ಗ್ರೇ ಕಲರ್ಸ್, ಬ್ರೌನ್ ಕಲರ್ಸ್. ಇದು ಆ್ಯಂಟಿ ಸ್ಕಿಡ್ ಇದೆ, ಜರ್ಗಲ್ಲ, ಫುಲ್ ಗ್ರಿಪ್ ಇರುತ್ತೆ. ಓಕೆ, ಇದು ನೋಡಿ ಪ್ರೀಮಿಯಂ ಬೆಡ್ ಕವರ್ ಇರೋದು, 2 ಪಿಲೋ ಕವರ್ಸ್, 2 ಕುಷನ್ ಕವರ್ಸ್, ಇದು ಒಂದು ಬೆಡ್ ಕವರ್ಸ್ ಎಲ್ಲ ನ್ಯೂ ಸ್ಟೈಲಿಶ್ ಬೆಡ್ ಕವರ್ ಇದೆ ಈ ಟೈಪ್ಸಲ್ಲಿ ನೋಡಿ. ಪ್ರೀಮಿಯಂ ರೇಂಜ್ ಈ ಟೈಪ್ಸಲ್ಲಿ. ಇದು own MRP, buy one get one free. ಇದು ಬೆಡ್ ಕವರ್ ಇರೋದು ಈ ಟೈಪ್ಸಲ್ಲಿ ನೋಡಿ. ತುಂಬ ಲೇಟೆಸ್ಟ್ ಕಲೆಕ್ಷನ್ ಇದೆ, ತುಂಬ ಪ್ರೀಮಿಯಂ ಇರೋದು ಈ ಟೈಪ್ಸಲ್ಲಿ, ವಿತ್ ಫ್ರೀಲ್ ಇರೋದು ನೋಡಿ ಈ ಟೈಪ್ಸಲ್ಲಿ. ಇದು ನೋಡಿ ಡೈನಿಂಗ್ ಚೇರ್ ಕವರ್ ಇರೋದು, ತುಂಬ ಪ್ಯಾಟರ್ನ್ಸ್ ಇದೆ, ತುಂಬ ಕಲರ್ಸ್ ಇದೆ ಈ ಟೈಪ್ಸಲ್ಲಿ ನೋಡಿ. ಈ ಟೈಪ್ಸಲ್ಲಿ ಇದು ಸ್ಟ್ರೆಚಬಲ್ ಸೋಫಾ ಕವರ್ ಬೇಕಾ ಸ್ಟ್ರೆಚಬಲ್ ಸೋಫಾ ಕವರ್ ಇದೆ. ಇದು ಬಬಲ್ಸ್ ಇರೋದು ಈ ಟೈಪ್ಸಲ್ಲಿ. ಫ್ಲೋರ್ಸ್ ಪ್ಯಾಟರ್ನ್ ಬೇಕಾ ಫ್ಲೋರ್ಸ್ ಪ್ಯಾಟರ್ನ್ ಇದೆ, ಟೆಕ್ಸ್ಚರ್ ಬೇಕಾ ಟೆಕ್ಸ್ಚರ್ ಇದೆ, ಪ್ಲೇನ್ ಬೇಕಾ ಪ್ಲೇನ್ ಇದೆ ಈ ಟೈಪ್ಸಲ್ಲಿ ನೋಡಿ. ಇದು ನೋಡಿ ಸೆಲ್ಫ್ ಲೈನರ್ ಇದೆ, ವಾರ್ಡ್ರೋಬ್ ಕಿಚನಲ್ಲಿ ಹಾಕೋದು. ಅಷ್ಟೊಂದು ಕಲರ್ಸ್ ಇದೆ ನೋಡಿ, ತುಂಬ ಪ್ಯಾಟರ್ನ್ಸ್ ಇದೆ, ತುಂಬ ಕಲರ್ಸ್ ಇದೆ.
Red, blue, black, maroon ಎಲ್ಲ ಕಲರ್ಸ್ ಸಿಗುತ್ತೆ. ಎಲ್ಲ ಕಲರ್ಸ್ ಅವೈಲೇಬಲ್ ಇದೆ. ನಾವೆಲ್ಲ ಹೋಲ್ಸೇಲರ್ ಇರೋದು, ಡಿಸ್ಟ್ರಿಬ್ಯೂಟರ್ ಇರೋದು. ಎಲ್ಲ ಅಲ್ಲಿ ಪ್ರೀಮಿಯಂ ರೇಂಜ್ ಇದೆ. 4x6 ಇದೆ, 5x7 ಇದೆ, 2x5 ಇದೆ. ಕಾರ್ಪೆಟ್ಸಲ್ಲಿ ಅಪ್ ಟು ಎಲ್ಲ ವೆರೈಟೀಸ್ ಸಿಗುತ್ತೆ. ಯಾವ ರೇಂಜಲ್ಲಿ ಯಾವ ಕ್ವಾಲಿಟೀಸ್ ಬೇಕಾ ಸಿಗುತ್ತೆ ನೋಡಿ ಈ ಟೈಪ್ಸಲ್ಲಿ. ಇದು ಬೆಡ್ ಸೈಡ್ ರನ್ನರ್ ಇದೆ. ಇದು ಬಂದ್ಬಿಟ್ಟು ಆಪ್ಚಸನ್ ಕಂಪನಿದು ಇದೆ. ಬೆಡ್ ಸೈಡಲ್ಲಿ ಸೋಫಾ ಮುಂದೆ ಹಾಕೋದು. ಈ ಥರ ನೋಡಿ, ಫ್ಯಾನ್ಸಿ ಡಿಸೈನ್ಸ್ ಬೇಕಾ ಫ್ಯಾನ್ಸಿ ಇದೆ. ಆ್ಯಂಟಿ ಸ್ಕಿಡ್ ಇರೋದು, ಮಷೀನಲ್ಲಿ ವಾಶ್ ಮಾಡ್ಬೋದು. ಈ ಥರ ನೋಡಿ, ಪ್ಲೇನ್ ಕಲರ್ ಬೇಕಾ ಪ್ಲೇನ್ ಇದೆ. ವೆಲ್ವೆಟ್ ಮೇಲೆ ಡಿಜಿಟಲ್ ಪ್ರಿಂಟ್ ಬೇಕಾ ಡಿಜಿಟಲ್ ಇದೆ. ಈ ಟೈಪ್ಸ್ ನೋಡಿ, ತುಂಬ ಚೆನ್ನಾಗಿದೆ. ಈ ಟೈಪ್ಸಲ್ಲಿ ಬೇಕಾ ಈ ಟೈಪ್ಸಲ್ಲಿ ಇದೆ ಪ್ಲೇನಲ್ಲಿ. ಇದು ಬಂದ್ಬಿಟ್ಟು ಎಮ್ ಟ್ರ್ಯಾಕ್ ಇದೆ ನೋಡಿ. ಈ ಟೈಪ್ಸಲ್ಲಿ ಕರ್ಟನ್ಸ್ ಹಾಕೋದು, ಎಲ್ಲ ವೆರೈಟೀಸ್ ಸಿಗುತ್ತೆ. ಈ ಟೈಪ್ಸ್ ನೋಡಿ, ಯಾವ ಥರ ಯಾವ ಫ್ಯಾನ್ಸಿ ಬೇಕಾ ಫ್ಯಾನ್ಸಿ ಇದೆ. ಈ ಟೈಪ್ಸಲ್ಲಿ ವುಡನ್ ಫಿನಿಶಿಂಗಲ್ಲಿ ಬೇಕಾ ವುಡನ್ ಫಿನಿಶಿಂಗ್ ಇದೆ. ಇದು ಬಂದ್ಬಿಟ್ಟು ಕೊಹಿನೂರ್ ಕಂಪನಿ ಇದೆ, ಒಳ್ಳೆ ಕಂಪನಿ ಇದೆ. ಈ ಟೈಪ್ಸಲ್ಲಿ ನೋಡಿ, ಇದು ಸೈಲೆಂಟ್ ಬೇಕಾ ಸೈಲೆಂಟ್ ಇದೆ. ನಾರ್ಮಲ್ ಇರೋದು ಬೇಕಾ ನಾರ್ಮಲ್ ಇರೋದಿದೆ. ಈ ಟೈಪ್ಸ್ ಬರೀ ಸೀಲಿಂಗ್ದು ಬೇಕಾ ಬರೀ ಸೀಲಿಂಗಲ್ಲಿ ಹಾಕೋದು. ಇದು ವಾಲ್ಗೆ ಹಾಕ್ಬೋದು, ಸೀಲಿಂಗ್ಗೆ ಹಾಕ್ಬೋದು, ಎರಡಕ್ಕೆ ಆಗುತ್ತೆ. ಕ್ಲೇಮ್ ಮಾತ್ರ ಬೇರೆ ಬೇರೆ ಬರುತ್ತೆ ಅಷ್ಟೇ. ನೋಡಿ, ನಮ್ಮ ಹತ್ರ ನಮ್ಮ ಕಂಪನಿದು ಬ್ಲ್ಯಾಕ್ ಗೋಲ್ಡು ಕ್ಯಾಟ್ಲಾಗ್ಸ್ ಇದೆ. ಇದೆಲ್ಲ ಕಸ್ಟಮೈಸ್ ಮಾಡಿಸ್ಬೋದು. ಯಾವ ಮೆಜರ್ಮೆಂಟ್ ಏನು ಮೆಜರ್ಮೆಂಟ್ ಇದೆ ಅದರಲ್ಲಿ ಮೆಜರ್ಮೆಂಟಲ್ಲಿ ಕಸ್ಟಮೈಸ್ ಮಾಡಿಸೋದು. ಡಿಸೈನ್ಸ್ ತುಂಬ ಡಿಸೈನ್ಸ್ ಇದೆ. ಯಾವ ಟೈಪ್ಸಲ್ಲಿ ಈ ಥರ ಟಿಶ್ಯೂಲಿ ಬೇಕಾ ಟಿಶ್ಯೂಲಿ ಇದೆ. ನೆಟ್ಟೆಡ್ ಟೈಪ್ಸಲ್ಲಿ ನೋಡಿ, ಈ ಥರ ತುಂಬ ಪ್ಯಾಟರ್ನ್ಸ್ ಇದೆ. ಈ ಟೈಪ್ಸಲ್ಲಿ ನೋಡಿ, ಇದು ಕಸ್ಟಮೈಸ್ ಮಾಡಿಸ್ಬೋದು. ಈ ಥರ ನೋಡಿ, ಯಾವ ಬಜೆಟಲ್ಲಿ ಬೇಕಾ ಆ ಬಜೆಟಲ್ಲಿ ಮಾಡಿಸ್ಕೊಡ್ತೀನಿ. ತುಂಬ ಪ್ಯಾಟರ್ನ್ ಸಿಗತ್ತೆ. ಈ ಟೈಪ್ಸಲ್ಲಿ ಡಿಜಿಟಲ್ ವಾಲ್ ಪೇಪರ್ ಬೇಕಾ ವಾಲ್ ಪೇಪರ್ಸ್ ಇದೆ. ಇದು ಇದೆಲ್ಲ ಕಸ್ಟಮೈಸ್ ಮಾಡಿಸ್ಬೋದು ನೋಡಿ ಈ ಟೈಪ್ಸಲ್ಲಿ. ಇದು ನೋಡಿ, ಈ ಟೈಪ್ಸಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ. ಓಕೆ, ಇದು ಬಂದ್ಬಿಟ್ಟು ಮೈಕ್ರೋಫೈಬರ್ ಟವಲ್ಸ್ ಇದೆ. ನೀರು ಜಾಸ್ತಿ ಡ್ರೈ ಆಗುತ್ತೆ, ಚೆನ್ನಾಗಿದೆ. ಈ ಥರ ನೋಡಿ, ಇದು ಮೈಕ್ರೋಫೈಬರ್ ಬೇಕಾ ಮೈಕ್ರೋಫೈಬರಲ್ಲಿ ಕಲರ್ಸ್ ಇದೆ ಈ ಟೈಪ್ಸಲ್ಲಿ. ಇದು ಬ್ಲೂ ಇದೆ, ಪರ್ಪಲ್ ಇದೆ, ಗೋಲ್ಡನ್ ಇದೆ. ಈ ಟೈಪ್ಸಲ್ಲಿ ಕಾಟನಲ್ಲಿ ಬೇಕಾ ಕಾಟನಲ್ಲಿ ಸಿಗುತ್ತೆ. ಸೈಜ್ ಬಂದ್ಬಿಟ್ಟು ಫುಲ್ ಸೈಜ್ ಬರುತ್ತೆ ನೋಡಿ ಈ ಟೈಪ್ಸಲ್ಲಿ. ಸರ್ ನೋಡಿ, ಎಲ್ಲ ಕಲರ್ಸ್ ವೆರೈಟಿ ಆಪ್ಷನ್ಸ್ ಇದೆ ನೋಡಿ ಈ ಟೈಪ್ಸಲ್ಲಿ.
ಸರ್, ಇಷ್ಟೆಲ್ಲ ತೋರಿಸ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಇದು ಬಂದ್ಬಿಟ್ಟು ಚಿಕ್ಕಪೇಟೆ ಬರುತ್ತೆ, MK Gallery DS line. ಇದು ಬಿ ಬ್ಯಾರಪ್ಪ ಪಕ್ಕದ ಪಂಚೆ ಅಂಗಡಿ ಇದೆ, ಆ ಸಂದಿಲಿ ಸ್ಟ್ರೈಟ್ ಬರಬೇಕು, ಅಲ್ಲಿ ಬರುತ್ತೆ.